ಮಂತ್ರಾಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಇಲ್ಲಿ ಸರಳವಾಗಿ ಚೆನ್ನಾಗಿ ಮಾಡಿದ್ದಾರೆ.
ಇವತ್ತು ನಾವು ಮಾಡ್ತಾ ಇರುವಂಥ ರಾಯರದ ಆರಾಧನೆ ಮುನ್ನೂರ ಐವತ್ನಾಲ್ಕನೇ ವರ್ಷದ ಆರಾಧನೆ.
ಮಂತ್ರಾಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಇಲ್ಲಿ ಸರಳವಾಗಿ ಚೆನ್ನಾಗಿ ಮಾಡಿದ್ದಾರೆ. ಹೂವಿನ ಅಲಂಕಾರ ಸಕ್ ಸ ಚೆನ್ನಾಗಿ ಮಾಡಿದ್ದಾರೆ. ಪ್ರಸಾದ ಎಲ್ಲ ಕೊಡ್ತಿದ್ದಾರೆ. ನಾನು ವಿದ್ಯೆ ಬುದ್ಧಿ ಎಲ್ಲ ಕೊಡಲಿ ಅಂತ, ಚೆನ್ನಾಗಿ ಪರ್ಸೆಂಟೇಜ್ ಬರಲಿ ಅಂತ ಕೇಳ್ಕೊತಿದ್ದೀನಿ. ಮಂತ್ರಾಲಯದಲ್ಲಿ ಜಾಸ್ತಿ ಜನ, ಇಲ್ಲೂ ಜಾಸ್ತಿ ಜನ. ರಥ ಮಹೋತ್ಸವ ಎಲ್ಲ ಮಾಡಿದರು, ಖುಷಿ ಆಯಿತು. ನಮ್ಮಪ್ಪ ಅವಾಗವಾಗ ಕರ್ಕೊಬರ್ತಿರ್ತಾರೆ ಗುರುವಾರ ಹೊತ್ತು.
ನನಗೆ ಇಲ್ಲಿ ಎಂಟು ವರ್ಷದಿಂದ ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಆರಾಧನೆ ನಡೆಸ್ತಾರೆ. ವಾರ ವಾರ ಗುರುವಾರನೂ ಬರ್ತೀನಿ. ನನಗೆ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ಸಾಯಂಕಾಲ ಬಂದು ನಾವು ಸ್ವಲ್ಪ ಸೇವೆ ಮಾಡಿಬಿಟ್ಟು ಹೋಗಿದ್ವಿ. ಧನ್ಯವಾದ. ನಮಗೆ ದೇವರು ಒಳ್ಳೇದು ಮಾಡಬೇಕು ಅಂದರೆ ನಾವು ಸ್ವಲ್ಪ ಸೇವೆ ಮಾಡಿದ್ರೆ ನಮಗೂ ದೇವ್ರು ಸ್ವಲ್ಪ ಒಲಿತಾನೆ ಅನ್ನೋದಕ್ಕೋಸ್ಕರ ಮಾಡಬೇಕು. ಹಾಂ, ಖುಷಿ ಆಗ್ತಾಯಿದೆ, ಸಮಾಧಾನ ಆಗ್ತಾಯಿದೆ. ನಾವು ಅದೇ ಮನೇಲೂ ರಾಘವೇಂದ್ರ ಸ್ವಾಮಿ ಆರಾಧನೆಯೂ ಮಾಡ್ತೀವಿ. ನಾವು ಮನೇಲೆಲ್ಲ ಫೋಟೋಗೆ ಅಲಂಕಾರ ಮಾಡಿ ಅಲ್ಲೂ ರಾಯರಿಗೆ ಆರಾಧನೆಯನ್ನು ಮಾಡ್ತೀವಿ. ನಮ್ಮ ಮನೇಲಿ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ಇಷ್ಟ.
ನಿನಗೂ ತುಂಬ ಇಷ್ಟ?
ಹಾಂ, ನನಗೂ ತುಂಬ ಇಷ್ಟ, ತುಂಬ ನಂಬಿದ್ದೀವಿ.
ತುಂಬ ಇಷ್ಟನಾ, ಜಾಸ್ತಿ ಇಷ್ಟ? ಓಕೆ, ಏನಾಗಬೇಕು?
ನೋಡಿ, ಮೊದಲನೇದಾಗಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬ ಮನುಷ್ಯನ ಒಂದು ಸರ್ವತೋ ಸರ್ವತೋಮುಖ ಅಭಿವೃದ್ಧಿ, ಯಾವ ಮನುಷ್ಯನೂ ಕೂಡ ಹಸಿವಿನಿಂದ ಇರಬಾರ್ದು ಅನ್ನೋದು ಅವರ ಮೊದಲನೇ ಉದ್ದೇಶ. ಅದಕ್ಕೆ ನೋಡಿ, ಆರಾಧನೆ ಮಾಡಿದಾಗ ಪ್ರಸಾದವನ್ನು ಯಾವ ಕಡೆಯ ವ್ಯಕ್ತಿ ಬರ್ತಾನೆ ಅಲ್ಲಿವರೆಗೂ ಕೂಡ ಪ್ರಸಾದವನ್ನು ಹಂಚುವಂತಹ ಕ್ರಮ. ಅಂದರೆ ರಾಯರ ಅನುಗ್ರಹ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಸಿಗಬೇಕು ಅನ್ನೋದಿದೆ. ಮತ್ತು ರಾಯರ ಆರಾಧನೆ ಅಂತಂದರೆ ನೋಡಿ, ಇವತ್ತು ನಾವು ಮಾಡ್ತಾ ಇರುವಂಥ ರಾಯರದ ಆರಾಧನೆ ಮುನ್ನೂರ ಐವತ್ನಾಲ್ಕನೇ ವರ್ಷದ ಆರಾಧನೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ನೆಲೆಯಾಗಿದ್ದಾರೆ. ಆ ರಾಘವೇಂದ್ರ ಸ್ವಾಮಿಗಳ ಇಲ್ಲಿ ಕೂಡ ನಾವು ಈ ಪಾಲನ ಜೋಗಿಹಳ್ಳಿ ರಾಘವೇಂದ್ರ ಸ್ವಾಮಿಗಳ ಮಠ ಮೃತ್ತಿಕಾ ಬೃಂದಾವನವಾಗಿರುತ್ತೆ. ಶ್ರೀ ಸುವಿದ್ಯೇಂದ್ರ ಸ್ವಾಮಿಗಳಿಂದ ಇಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಎಂಟು ವರ್ಷಗಳಾಯಿತು ಇಲ್ಲಿಗೆ. ಇಲ್ಲಿ ಎಂಟು ವರ್ಷಗಳಿಂದ ನಮ್ಮ ಒಂದು ಸಾಧಾರಣ ಮಟ್ಟದಲ್ಲೊಂದು ಈ ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆಯನ್ನು ನಾವಿಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ರಾಘವೇಂದ್ರ ಸ್ವಾಮಿಗಳ ಒಂದು ಮತ್ತು ಅನುಗ್ರಹ ಮತ್ತು ನಮ್ಮ ಲಕ್ಷಂದ್ರ ರಾಯರು ನಮ್ಮ ಗುರುಗಳ ಅನುಗ್ರಹ, ಇದರಿಂದ ನಾವು ಈ ಮಠವನ್ನು ಮಾಡಿಕೊಂಡು ನಮ್ಮ ಗುರುಗಳ ನೆನಪಿಗೋಸ್ಕರ ನಾವು ಈ ಮಠವನ್ನು ಮಾಡಿಕೊಂಡು ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೀವಿ.
ಇವತ್ತು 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 ಎಷ್ಟು ಜನ ಬಂದಿದ್ರು ಸುಮಾರು ಒಂದು ಅಂದಾಜು?
ಇವತ್ತು ಇವತ್ತು ಆಗಿದ್ದಾರೆ ಒಂದು ಎಲ್ಲ ಒಂದು ಒಂದು ಒಂದೂವರೆ ಸಾವಿರ ಜನದವರೆಗೂ ಇವತ್ತೆಲ್ಲ ಜನಸಂಖ್ಯೆ ಸೇರಿದ್ದಾರೆ. ಇನ್ನು ಇವಾಗ ಸಾಯಂಕಾಲ ಇವಾಗ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ನಮ್ಮಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇರುತ್ತೆ.
ಹ್ಞೂ.
ವಿಶೇಷವಾಗಿ ನಾವು ಎಲ್ಲ ಒಂದು ಒಂದು ಒಂದೂವರೆ ಪಲ್ಲ ಪ್ರಸಾದವನ್ನು ಮಾಡಿಸ್ತೀವಿ. ಪ್ರತಿಯೊಬ್ಬ ಭಕ್ತರು ಬಂದು ಇಲ್ಲಿ ಊಟವನ್ನು ಮಾಡಿಕೊಂಡು ಪ್ರಸಾದವನ್ನು ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ.
ಸಮಸ್ಯೆ.